ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹನೂರು ಕ್ಷೇತ್ರದ ಶಾಸಕ ಎಂ ಆರ್ ಮಂಜುನಾಥ್ ಅವರು ಬಂಡಳ್ಳಿ ತೆಳ್ಳನೂರು ರಸ್ತೆಯಲ್ಲಿ ನಡೆದಂಥ ಅಪಘಾತದ ಹಿನ್ನೆಲೆಯಲ್ಲಿ ಕೊಳ್ಳೇಗಾಲ ಉಪ ವಿಭಾಗ ಆಸ್ಪತ್ರೆಗೆ ಭೇಟಿ ನೀಡಿದರು. ಆ ಆಸ್ಪತ್ರೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಗಾಯಾಳುಗಳನ್ನು ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳುವುದರ ಜೊತೆಗೆ ಅವರಿಗೆ ಉತ್ತಮವಾದ ಚಿಕಿತ್ಸೆಯನ್ನು ನೀಡುವ ನೀಡಬೇಕೆಂದು ಅಲ್ಲಿನ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಸುಮಾರು ಹದಿನೇಳು ಮಂದಿ ಚಾಮರಾಜನಗರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸುಮಾರು ಹದಿನೇಳಕ್ಕೂ ಹೆಚ್ಚು ಜನರು ಚಾಮರಾಜನಗರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಲ್ಲೂ ಕೂಡ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಪ್ರಮುಖವಾಗಿ ಈ ಘಟನೆ ಶಾಗ್ಯ ಗ್ರಾಮದಿಂದ ಚನ್ನಪಟ್ಟಣ ತಾಲೂಕು ಕಬ್ಬಾಳು ಗ್ರಾಮದಲ್ಲಿ ನಡೆದಂತಹ ಎಂಗೇಜ್ಮೆಂಟ್, ಅಂದರೆ ಸಿದ್ದು ಮತ್ತು ಗಾನವಿ ಎಂಬ ಇಬ್ಬರು ಜೋಡಿಗಳಿಗೆ ನಡೆದಂತಹ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಮುಗಿಸಿ ಖಾಸಗಿ ಬಸ್ನಲ್ಲಿ ವಾಪಸ್ ಬರುತ್ತಿದ್ದ ವೇಳೆಯಲ್ಲಿ ಈ ಘಟನೆ ಸಂಜೆ ಭಾನುವಾರ ಡಿಸೆಂಬರ್ ಒಂಬತ್ತನೇ ತಾರೀಕು ಸಂಭವಿಸಿದೆ. ಹಾಗಾಗಿ ಈ ಘಟನೆ ನಡೆದಾಗ ಬಂಡಳ್ಳಿಗೆ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ತಿರುವಿನಲ್ಲಿ ಈ ಘಟನೆ ಸಂಭವಿಸಿದೆ, ತೆಳ್ಳನೂರು ರಸ್ತೆಯಲ್ಲಿ. ತಕ್ಷಣ ನಮಾಜ್ ಮುಗಿಸಿ ಸುಮಾರು ಏಳು ಏಳು ಹದಿನೈದು ಗಂಟೆ ಏಳು ಮಧ್ಯಾಹ್ನ ಸಾಯಂಕಾಲ ಏಳು ಏಳು ಹದಿನೈದರಲ್ಲಿ ಭಾಳಷ್ಟು ಜನರಿಗೆ ಸಂಜೆ ಆರು ಗಂಟೆ ನಂತರ ಅವರಿಗೆ ನಮಾಜ್ ಮುಗಿದಿರುತ್ತೆ ಮತ್ತು ಪ್ರೇಯರ್ ಮಾಡಿ ಅವ್ರ ಊಟ ಸಮಯ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಸುಮಾರು ತೊಂಬತ್ತಕ್ಕೂ ಹೆಚ್ಚು ಜನರ ಸುದ್ದಿ ತಿಳಿದಂತೆ ಬಂಡಳಿಯಿಂದ ಓಡಿ ಬಂದು ಅಷ್ಟೂ ಜನರಿಗೆ ಅಲ್ಲಿ ನೆರವು ನೀಡೋದ್ರ ಜೊತೆಗೆ ಆ ಬಸ್ಸನ್ಗೆ ಅಲ್ಲಿ ತೊಂದರೆ ಆದಂತಹ ಅನೇಕ ಗಾಯಾಳುಗಳನ್ನು ಆಸ್ಪತ್ರೆ ಸಾಗಿಸುವಲ್ಲಿ ನೆರವು ನೀಡಿದ್ದಾರೆ ಮತ್ತು ಸಂಪರ್ಕ ಮಾಡಿ ಅವರಿಗೆ ಎಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ಅವರು ಸಹಾಯ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಅಂತ ಹೇಳೋದ್ರ ಹೇಳೋದ್ರ ಜೊತೆಗೆ ಅವರಿಂದ ಒಂದಷ್ಟು ಜನರ ಪ್ರಾಣಾಪಾಯಗಳು ಉಳಿದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ರಂಜಾನ್ ಅವರಿಗೆ ಪವಿತ್ರ ಹಬ್ಬ. ಇಂಥ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಅವರು ದಾನ ಧರ್ಮ ಆಗ್ಬೋದು, ಯಾರಿಗಾರು ಸಹಾಯ ಮಾಡೋದಾಗ್ಬೋದು. ಹಾಗಾಗಿ ಈ ಜನರಿಗೆ ಶಾಗ್ಯ ತಮ್ಮ ಪಕ್ಕದ ಗ್ರಾಮದವರಿಗೆ ಅವರು ಸಹಾಯ ಮಾಡುವ ನಿಟ್ಟಿನಲ್ಲಿ ಇತರ ಜನರ ಜೊತೆ ಕೂಡಿ ಅವರ ಸ್ಥಳೀಯ ಸಂಬಂಧಿಕರು ಇತರ ಜನರ ಜೊತೆಗೆ ಅವರಿಗೆ ನೆರವು ನೀಡೋದ್ರ ಜೊತೆಗೆ ಅವರ ರಕ್ಷಣೆಯಲ್ಲಿ ಸಹಾಯ ಮಾಡಿದ್ದಾರೆ. ಪ್ರಮುಖವಾಗಿ ಹನೂರು ಕ್ಷೇತ್ರ ಶಾಸಕ ಎಂ ಆರ್ ಮಂಜುನಾಥ್ ಅವರಿಗೆ ಸಂಬಂಧಪಟ್ಟಂತೆ ದೂರವಾಣಿ ಸಂಪರ್ಕದಲ್ಲಿ ಎಲ್ಲವನ್ನ ಮಾತನಾಡುವ ಜೊತೆಗೆ ವೈದ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು police D S P Dharmendra ಅವ್ರ ಜೊತೆ ಎಲ್ಲರ ಜೊತೆಯೂ ಕೂಡ ಮಾತಾಡೋ ಜೊತೆಗೆ ಹನೂರು ಪಟ್ಟ ಹನೂರು ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ ಅಧಿಕಾರಿಗಳ ಜೊತೆ ಸಂಬಂಧಪಟ್ಟಂಗೆ ಮಾತನಾಡಿ ಗಾಯಾಳುಗಳನ್ನು ಸಾಗಿಸುವ ನಿಟ್ಟಿನಲ್ಲಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಚಿಕಿತ್ಸೆಗೆ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಆದೇಶ ನೀಡೋದ್ರ ಜೊತೆಗೆ ವೈಯಕ್ತಿಕವಾಗಿ ಮಂಗಳವಾರ ಸಂಜೆ ಅವರ ಬೆಂಬಲಿಗರು ಮುಖಂಡರ ಜೊತೆ ಆಸ್ಪತ್ರೆಗೆ ಭೇಟಿ ನೀಡಿ ಒಂದಷ್ಟು ಜನ ಚಿಕಿತ್ಸೆ ಪಡೆದವರು ಸುಧಾರಿಸಿದ ನಂತರ ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ಅವ್ರಿಗೆ ಏನು ಬೇಕು ತಮ್ಮ ಕೈಲಾದಷ್ಟು ವೈಯಕ್ತಿಕ ಸಹಾಯವನ್ನು ನೀಡುವುದರ ಜೊತೆಗೆ ಬರೀ ನೋಡೋದಕ್ಕಿಂತ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರೂ ಮೂಡೋದು ಎಲ್ಲ ವಿಡಿಯೋಗಳನ್ನ ನೋಡ್ತಾ.